ನಮಸ್ಕಾರ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ನಮ್ಮ ಹಿಂದೂ ಪರಂಪರೆಯಲ್ಲಿ ಶಕ್ತಿಯ ಉಪಾಸನೆ ಅತ್ಯಂತ ಪುರಾತನವಾದುದು. ಎಲ್ಲ ದೇವಾನುದೇವತೆಗಳಿಗಿಂತ ಶಕ್ತಿ ದೇವತೆ ಎಲ್ಲರಲ್ಲೂ ಅವಿನಾಭಾವವಾಗಿ ಬೆಸೆದುಕೊಂಡಿದ್ದಾಳೆ. ಏಕೆಂದರೆ ಶಕ್ತಿ ದೇವಿಯನ್ನು ತಾಯಿಯಾಗಿ ಪೂಜಿಸುವ ದೇಶ ನಮ್ಮದು. ಇದಲ್ಲದೆ ತಾಯಿ ಮಗುವಿನ ಸಂಬಂಧ ಭೂರಮೆಯ ಮೇಲೆ ಅತ್ಯಂತ ಪವಿತ್ರ ಮತ್ತು ಅತ್ಯಂತ ಗಾಢವಾದುದು. ಈ ಕಾರಣದಿಂದಲೇ ಶಕ್ತಿ ಅಥವಾ ದೇವಿಯ ಆರಾಧನೆ ಎಲ್ಲ ಮತ ಪಂಥಗಳಲ್ಲೂ ಸರ್ವೇ ಸಾಮಾನ್ಯವಾಗಿ ಕಾಣುತ್ತೇವೆ. ಇನ್ನು ಶಕ್ತಿ ಇಲ್ಲದೆ ಅಣುರೇಣು ತೃಣಕಾಷ್ಟವು ಚಲಿಸಲಾರದು. ಶಕ್ತಿ ಇಲ್ಲದೆ ಶಿವನು ಶವದಂತೆ ಎಂದು ಶಾಕ್ತೇಯ ಪುರಾಣಗಳು ಸಾರುತ್ತದೆ. ಅಂದರೆ ಶಿವಶಕ್ತಿ ಒಂದಾದಾಗ ಇಡೀ ಜಗತ್ತು ಸಂಚಲನೆಯಾಗುತ್ತದೆ. ಶಿವ ಮತ್ತು ಶಕ್ತಿ ವಿದ್ಯುತ್ತಿನ ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಯಂತೆ. ಎರಡು ಒಂದಕ್ಕೊಂದು ಸಂಪರ್ಕವಾದಾಗ ಮಾತ್ರ ವಿದ್ಯುತ್ನ ಚಲನೆ ಉಂಟಾಗುವುದು. ಅದೇ ತೆರನಾಗಿ ಶಿವನಲ್ಲಿ ಶಕ್ತಿಯ ಸಂಪರ್ಕವಾದಾಗ ಇಡೀ ಬ್ರಹ್ಮಾಂಡ ಚೈತನ್ಯ ರೂಪವಾಗುತ್ತದೆ. ಶಕ್ತಿಯ ಹೊರತು ಇಡೀ ಬ್ರಹ್ಮಾಂಡವೇ ಚೈತನ್ಯ ಶೂನ್ಯ. ಹರಿಹರ ಬ್ರಹ್ಮರೂ ಕೂಡ ಜಡವಾಗಿ ಬಿಡುತ್ತಾರೆ. ಅಂತಹ ಪರಮಶಕ್ತಿಯೇ ಪರಬ್ರಹ್ಮ ಸ್ವರೂಪದಲ್ಲಿ ಸ್ಥಿತವಾಗಿದೆ. ಏಕರೂಪದಲ್ಲಿದ್ದರೂ ಸ್ತ್ರೀ ಪುರುಷ ರೂಪದಲ್ಲಿ ಪ್ರಕಟಗೊಂಡು ಸಮಸ್ತ ಜೀವರಾಶಿಗಳಲ್ಲಿ ಆತ್ಮರೂಪದಲ್ಲಿ ನೆಲೆಸಿ ಜಡವನ್ನು ದೂರ ಮಾಡಿ ಚೈತನ್ಯ ಪೂರ್ಣ ರೂಪದಲ್ಲಿ ಪ್ರಕಟಗೊಂಡು ಸೃಷ್ಟಿಯ ಸಂಚಲನೆ ಮಾಡುತ್ತಾ ಅಂತ್ಯದಲ್ಲಿ ತನ್ನಲ್ಲಿ ಲಯ ಮಾಡಿಕೊಳ್ಳುತ್ತದೆ. ಈ ಶಕ್ತಿಯನ್ನೇ ಪರಾಶಕ್ತಿ, ಆದಿಶಕ್ತಿ, ಶ್ರೀವಿದ್ಯಾ, ಪರಾವಿದ್ಯಾ, ಮಹಾವಿದ್ಯಾ, ಶ್ರೀದೇವಿ, ದುರ್ಗೆ, ಲಲಿತೆ, ರಾಜರಾಜೇಶ್ವರಿ, ಭುವನೇಶ್ವರಿ, ಮಹಾಲಕ್ಷ್ಮಿ, ಶಾರದೆ, ಮಹಾಕಾಳಿಕೆ ಎಂಬೆಲ್ಲ ಹಲವಾರು ನಾಮಗಳಿಂದ ಕರೆಯುವುದು. ಈ ಪರಾಶಕ್ತಿಯೇ ತನ್ನ ಲೀಲೆಯಿಂದ ಲೋಕ ಕಲ್ಯಾಣಕ್ಕಾಗಿ ದಕ್ಷನ ಪುತ್ರಿ ಸತಿಯ ರೂಪದಲ್ಲಿ ಜನಿಸಿ ಶಿವನನ್ನ ವರಿಸಿ ದಕ್ಷನ ಮದವನ್ನು ಹರಣಗೈದ ದಾಕ್ಷಾಯಿಣಿ. ಈ ಪರಾಶಕ್ತಿಯೇ ಲೋಕ ಕಲ್ಯಾಣಕ್ಕಾಗಿ ಭರತಖಂಡದ ಉದ್ದಗಲಕ್ಕೂ ಶಕ್ತಿಪೀಠದಲ್ಲಿ ನೆಲೆಸಿ ಅರಸಿ ಬಂದವರನ್ನ ಹರಸುತ್ತಿರುವುದು. ದಕ್ಷ ಯಜ್ಞದಲ್ಲಿ ಆಹುತಿಯಾದ ಜಗನ್ಮಾತೆ ಸತೀದೇವಿಯ ಛಾಯಾ ಶರೀರದ ಅಂಗ ಪ್ರತ್ಯಂಗಗಳೇ ಇಂದು ನಾವೆಲ್ಲರೂ ಭೂರಮೆಯಲ್ಲಿ ಕಾಣುತ್ತಿರುವ, ಆರಾಧಿಸುತ್ತಿರುವ ಮಹಾಶಕ್ತಿ. ದಕ್ಷನ ಯಜ್ಞದಲ್ಲಿ ಬೆಂದ ಸತೀದೇವಿಯನ್ನ ತನ್ನ ಶಿರದ ಮೇಲೆ ಹೊತ್ತು ನಡೆದ ಶಿವನಿಂದ ಪರಾಶಕ್ತಿಯ ಪ್ರೇರಣೆಯಿಂದ ಶ್ರೀಹರಿಯು ತನ್ನ ಸುದರ್ಶನ ಚಕ್ರದಿಂದ ತುಂಡರಿಸುತ್ತಾ ನಡೆದ. ಸತಿಯ ದೇಹದ ಕಣಗಳು ಭೂಸ್ಪರ್ಶವಾದೊಡನೆ ಒಂದು ಬೀಜ ಮಂತ್ರದೊಂದಿಗೆ ಅಲ್ಲಿಯೇ ಪಾಷಾಣದ ರೂಪವನ್ನು ಪಡೆದವು. ಅಲ್ಲಿಯೇ ಶಕ್ತಿಪೀಠಗಳು ಉದಯವಾದವು. ಶಕ್ತಿಪೀಠದಲ್ಲಿ ಭೈರವ ಮತ್ತು ವೀರಭದ್ರನ ರೂಪದ ರಕ್ಷಕ ಶಿವಶಕ್ತಿಗಳು ನೆಲೆಗೊಂಡವು. ಸತಿಯ ದೇಹದ ಕಣಗಳು, ಅಂಗಗಳು ಬಿದ್ದ ಸ್ಥಳಗಳು ಶಿವಶಕ್ತಿ ಮತ್ತು ಭೈರವ ಅಥವಾ ಕ್ಷೇತ್ರ ರಕ್ಷಕ ವೀರಭದ್ರನಿರುವ ಸನ್ನಿಧಿಗಳು ಮುಂದೆ ಶಕ್ತಿಪೀಠಗಳು ಎನಿಸಿಕೊಂಡವು.
ಹೀಗೆ ಅಖಂಡ ಭರತ ಭೂಮಿಯು ಪರಾಶಕ್ತಿಯ ಸ್ಪರ್ಶದಿಂದ ಪವಿತ್ರ ಭೂಮಿಯಾಯಿತು. ಭಕ್ತರಿಗೆ ಅನುದಿನ ಫಲವೀವ ದೇವಭೂಮಿಯಾಯಿತು. ಶಕ್ತಿಪೀಠಗಳಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಮೇರು ಸ್ಥಾನದಲ್ಲಿರುವುದು ಕಾಮಾಖ್ಯ ಯೋನಿಪೀಠ. ಇಲ್ಲಿ ದೇವಿಯ ಯೋನಿ ಭಾಗವು ಬಿದ್ದ ಕಾರಣ, ಅಲ್ಲದೆ ಶಿವನು ಇಲ್ಲಿ ಸತಿಯ ಯೋನಿಯನ್ನ ಧಾರಣೆ ಮಾಡಿ ಘೋರ ತಪಗೈದ ಕಾರಣಕ್ಕೆ ಇದು ಅತ್ಯಂತ ಜಾಗೃತ ಶಕ್ತಿಪೀಠ. ಮಾತ್ರವಲ್ಲದೆ ಸರ್ವ ಕೋರಿಕೆಗಳನ್ನು ಮೋಕ್ಷವನ್ನು ನೀಡುವ ಮೋಕ್ಷಕ್ಷೇತ್ರ. ಪರಾಶಕ್ತಿ ಶಿವನನ್ನು ವರಿಸುವ ಉದ್ದೇಶಕ್ಕೆ ದಕ್ಷಪುತ್ರಿಯಾಗಿ ಜನಿಸಿ ಅಗ್ನಿಯಲ್ಲಿ ಧುಮುಕಿ ತನ್ನ ದೇಹದ ಕೋಶಗಳಿಂದ ಶಕ್ತಿಪೀಠವನ್ನು ಸಾಕಾರಗೊಳಿಸಿದ ಸರ್ವಶಕ್ತಿಗೆ ನಮೋ ನಮಃ. ಇದೇ ಪರಾಶಕ್ತಿ ಪೂರ್ಣಾವತಾರದಲ್ಲಿ ಪಾರ್ವತಿಯಾಗಿ ಪುನಃ ಪರ್ವತರಾಜನ ಮನೆಯಲ್ಲಿ ಜನಿಸಿ ಬಂದಳು. ಇವಳೇ ದುರ್ಗತಿ ಕಳೆಯುವ ದುರ್ಗೆಯಾದಳು. ಮಹಿಷಮೂರ್ಧನಿಯಾಗಿ ಹಲವಾರು ರಕ್ಕಸರನ್ನ ಕೊಂದು ಧರೆಯ ಶಾಂತಿಯನ್ನ ಸಲಹಿದಳು. ಶಿವನ ಸತಿಯಾಗಿ ಗಣೇಶ ಸ್ಕಂದರ ಜನನಿಯಾಗಿ ಸಕಲರ ಪೊರೆವ ಲಲಿತಾ ಪರಮೇಶ್ವರಿಯಾದಳು. ಶ್ರೀ ಚಕ್ರಾಂಕಿತೆಯಾಗಿ ಬಿಂದು ರೂಪದಲ್ಲಿ ನೆಲೆಸಿ ತ್ರಿಮೂರ್ತಿಗಳಿಂದ ಸದಾ ಸೇವಿಸಲ್ಪಡುವ ಪರಾಶಕ್ತಿ ಪಾರ್ವತಿ ಪರಮೇಶ್ವರಿಗೆ ನಮೋ ನಮಃ.